ಹಾಯ್ ಮಾಡಿ ಎಲ್ರು ವಿಡಿಯೋಗೆ. ಎಲ್ಲ ಖುಷಿ ಖುಷಿಯಾಗಿ ಆರಾಮಾಗಿ ಹೋಗಿ ಬರ್ಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋಣ. ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾ ದಿನ ಆಗಿತ್ತು ನಾನು ವ್ಲಾಗ್ ಮಾಡಿ. ಇವತ್ತು ನಾನು ಓಂ ಶಕ್ತಿಗೆ ಹೋಗ್ತಾ ಇದ್ದೀನಿ. ಅಲ್ಲ ಅಲ್ಲ ಅಲ್ಲ, ನಮ್ಮ ಫ್ಯಾಮಿಲಿಯವರು ಓಂ ಶಕ್ತಿಗೆ ಹೋಗ್ತಿದ್ದಾರೆ, ಅವ್ರನ್ನ ಕಲ್ಸ್ಕೊಡಕ್ ಬಂದಿದ್ದೀವಿ. ನೋಡಿ, ನನ್ನ ತಮ್ಮ ಓದು ಅಂದ್ರೆ ಹಳೇ ವಿಡಿಯೋ ಒಂದು ಒಂದು ವರ್ಷ ಒಂದು ವರ್ಷದಿಂದ ವಿಡಿಯೋ ಮಾಡಿದೆ. ಹಳೇ ವಿಡಿಯೋದಲ್ಲಿ ಇವ್ರನ್ನ ತೋರಿಸಿದೆ, ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಲೋ ಮಾತಾಡೋ. ಏ ಇವರೆಲ್ಲ ನಾಚ್ಕಂತಾರಪ್ಪ.
ಹಲೋ ಗಾಯ್ಸ್, ಅಷ್ಟೇ.
ಇವಾಗ ನೋಡಿ, ಎಲ್ಲ ನಮ್ಮ ಓಂ ಶಕ್ತಿಗೆ ಹೋಗ್ತಿರೋ ಶಕ್ತಿಗಳೆಲ್ಲ ಅಲ್ಲೆಲ್ಲ ನಿಂತಿದ್ದಾರೆ ನೋಡಿ. ಗಾಡಿಗೆ ಯಾರ ನಮ್ಮ ಅಣ್ಣನೇ ಮಾಡಿದ್ದು ನಿನ್ನೆ. ಒಂದು ಇಲ್ಲಾಂದ್ರೆ ಒಂದ್ ದಿನ ತಗೊಂಡ್ವಿ ಅನ್ಸುತ್ತೆ ಹಾರ ಮಾಡಕ್ಕೆ. ಕುತ್ಕೊಂಡು ಕ್ಲೀನಾಗಿ ನಮ್ಮ ಅಣ್ಣ ಅಂದ್ರೆ ಅವ್ರ ಹೂವಿನ ಅಂಗಡಿಲೇ ವರ್ಕ್ ಮಾಡೋದ್ ಕಾರಣ ಅವ್ರು ಹಾರ ಮಾಡಿದ್ರು, ನಾವು ಸ್ವಲ್ಪ ಅದು ಇದು ಹೆಲ್ಪ್ ಮಾಡಿದ್ವಿ. ಸೊ ನೋಡಿ, ಗಾಡಿನೂ ರೆಡಿ ಆಗಿದೆ, ಈಗ ಶಕ್ತಿಯವರು ರೆಡಿ ಆಗಿದ್ದಾರೆ. ಇವಾಗ ಏನ್ ಎತ್ತ ಅಂತೆಲ್ಲ ವಿಡಿಯೋದಲ್ಲಿ ನೋಡ್ತೀರಾ. ಈಗ ಅವ್ರನ್ನ ಕಳ್ಸ್ಕೊಡ್ಬೇಕು. ಬನ್ರಿ, ಹೋಗ್ತಾ ಹೋಗ್ತಾ ಸಿಗಾನ ಏನು ಎತ್ತ ವಿಡಿಯೋದಲ್ಲಿ ನೋಡ್ತೀರಾ. ನೋಡ್ರಿ, ಗಾಡಿ ಇಲ್ಲೇ ನಿಂತೈತೆ. ನಮ್ಮ ಶಕ್ತಿಯವರೆಲ್ಲ ಇಲ್ಲೇ ನಿಂತವ್ರೆ. ಇಲ್ಲಿ ಇಲ್ಲಿ ನಮ್ಮ ಕಲೆಗಾರರೆಲ್ಲ ಇಲ್ಲೇ ನಿಂತವ್ರೆ. ಮಾರ್ಕ್ ಇವ್ರು ನೋಡಿ, ಇವ್ರು ಕಿಚ್ಚ ಸುದೀಪ್ ಫ್ಯಾನು, ನಾವೆಲ್ಲ ಡಿ ಬಾಸ್ ಫ್ಯಾನು. ನೋಡಿ ನಮ್ಮ ಸಿದ್ದಯ್ಯವ್ರು ಇವರು. ನೋಡ್ರಿ, ಇವಾಗ ಎಲ್ಲಾರು ಫೋಟೋಗಳು ತಗೊಂತವ್ರೆ ಶಕ್ತಿಯವರು. ಎಲ್ಲ ಇಷ್ಟು ಗ್ರೂಪ್ ಹೋಗ್ತೈತಿ ಇವಾಗ. ಟೋಟಲ್ ಆಗಿ ಇಷ್ಟು ಗ್ರೂಪ್ ಹೋಗ್ತಾ ಇರೋದು. ನೀವ್ ಗಿಲ್ಲಿ ಫ್ಯಾನಾ? ಒಳ್ಳೇದಲ್ಲಿ. ಟೋಟಲ್ ಆಗಿ ಎಲ್ಲ ನಮ್ಮ ಶಕ್ತಿ ಫೋಟೋ ಗಿಡ ತಗೊಂಡು ಹೊರಡ್ತಾರೆ. ಬನ್ರಿ, ಹೋಗ್ತಾ ಹೋಗ್ತಾ ಸಿಗ. ನಾವ್ ಏನೇನು ಎಲ್ಲ ಪೂಜೆ ಮಾಡ್ಬೇಕು, ಗಾಡಿ ಮುಂದೆ ಪೂಜೆ ಮಾಡ್ತಾರೆ. ನೋಡ್ತೀರಿ, ತೋರಿಸ್ತೀನಿ ನಿಮ್ಗೆ ವಿಡಿಯೋದಲ್ಲಿ. ನೋಡಿ, ಕ್ರೇಜು ಇದ್ರಲ್ಲಿ ಏನು ಅಂತಂದ್ರೆ ಎಲ್ಲ ಕ್ರೇಜ್ ಅನ್ಕೊಳ್ರಿ. ಹೋಗ್ ಬರೋವರ್ಗು ಫುಲ್ ಡ್ಯಾನ್ಸು, ಓಂ ಶಕ್ತಿ ಸಾಂಗ್ ಹಾಕೊಂಡ್ ಫುಲ್ ಡ್ಯಾನ್ಸು. ಎಲ್ಲ ನಮ್ಮ ಶಕ್ತಿಯವರೆಲ್ಲ ಮುಂದ್ ಗಾಡಿ ಮುಂದೆ ಫುಲ್ ಫೋಟೋ ತಗೊಂಡು ಸ್ಟೇಟಸ್ ಫುಲ್ ಜಾಮ್ ಜುಮ್ ಮಾಡ್ತಾರೆ. ಬಟ್ ಇನ್ನೊಂದೇನು ಅಂತಂದ್ರೆ ಇರ್ಮುಡಿ ನೆನ್ನೆ ನೆನ್ನೆನೇ ಆಗಿದೆ. ಇವಾಗ ನಾವು ಇಲ್ಲಿ ಫ್ಯಾಕ್ಟ್ರಿ ಸರ್ಕಲ್ ಇಂದ ಡೈರೆಕ್ಟ್ ನಾವು ಕಳ್ಳಳ್ಳಿಗೆ ಹೋಗ್ಬೇಕು. ಕಳ್ಳಳ್ಳಿಲಿ ಇರ್ಮುಡಿ ಅಂದ್ರೆ ಎಲ್ಲ ಆಗಿದೆ. ಅವ್ರು ಇರ್ಮುಡಿ ಎತ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಡೈರೆಕ್ಟು ಓಂ ಶಕ್ತಿ ಕಡೆ ಹೋಗ್ತಾರೆ. ನಿಮ್ಗೆ ಹೇಳಿದ ಫಸ್ಟೇ ಶಾಕ್ ಆಗ್ಬಾರ್ದು, ನಾನು ಹೋಗ್ತೀನಿ ಅಂತ ಹೇಳಿದೆ, ನಾನು ಹೋಗ್ತಿಲ್ಲ. ಇದೇನಂದ್ರೆ ನಮ್ಮ ನಮ್ಮ ಅಣ್ಣ ಮತ್ತೆ ನಮ್ಮ ಅಮ್ಮ ಹೋಗ್ತಾ ಇರೋದು. ಮತ್ತೆ ಇಲ್ಲಿಂದ ನಮ್ಮ ಏರಿಯಾದವ್ರು ಸ್ವಲ್ಪ ಜನ ಹೋಗ್ತಿದ್ದಾರೆ, ಅಂದ್ರೆ ಇನ್ಕ್ಲೂಡ್ ಬೇರೆ ಏರಿಯಾದವರು ಸೇರ್ಕೊಂಡಿದ್ದಾರೆ. ಇವಾಗ ಅವ್ರು ಹೋಗಿ ಬರ್ತಾರೆ, ನಾವೇನು ಹೋಗಲ್ಲ. ನೋಡಿ
ಕೊಡು. ಆ ನಮ್ ಬಾಸ್ ತೋರ್ಸು, ನಮ್ ಬಾಸ್ ನಮ್ ಬಾಸ್ ಜೈ ಜೈ ಡಿ ಬಾಸ್ ಅನ್ಬಿಟ್ರು.
ಇವರೆಲ್ಲ ನಮ್ಮ ಬಾಸ್ ಹೋಗಿರ್ತಕ್ಕೆ ಬರೀ ಕ್ಯಾಮ್ರಾ ಇಟ್ಕೊಂಡ್ ಬತ್ತಂದ್ರೆ ಏನ್ರಿ ಮೀಡಿಯಾ, ಏನ್ ಮೀಡಿಯಾ ಹಂಗೆ ಫುಲ್ ನೋಡಿದ್ರೆ.
ಬಾಸು ಇನ್ನ ಕೆಲವೇ ದಿನಗಳಲ್ಲಿ ಬರುತ್ತಾರೆ.
ಹಾ ಹಾ
ಬಂದು ಯಾರ್ಯಾರು ಏನೇನ್ ಮಾಡ್ಬೇಕು ಮಾಡ್ತಾರೆ. ಅದೇನು ಕಿತ್ಕೊಳಕ್ಕಾಗಲ್ಲ ಬಾಸ್.
ಏನು ಮಾಡಕ್ಕಾಗಲ್ಲ. ನಮ್ಮ ಬಾ ನಮ್ಮ ಬಾಸ್ ಕ್ರೇಜ್ ಯಾವತ್ತಿದ್ರು ಕಮ್ಮಿ ಆಗಲ್ಲ. ಈಗ ಬನ್ರಿ ಎಲ್ಲಾರು ಎಲ್ಲ ಜೋರಾಗಿ ಓಂ ಶಕ್ತಿ ಅಂತ ಕೂತ್ಕೊಂಡು ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಡೈರೆಕ್ಟ್ ಅಲ್ಲಿ ಹೊಡ್ತಾರೆ.
ಪವರ್ಫುಲ್ ಪವರ್ಫುಲ್ ಕುರ್ಚಿ ಅಲ್ಲಿ,
ಇವ್ರು ಇವ್ರ ಹತ್ರ ಇದ್ರೆ ನಮ್ ಸವಾಸ ಗೋವಿಂದ. ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ.
ಪವರ್ಫುಲ್ ಕುರ್ಚಿ.
ಗೈಸ್ ಇವಾಗ ನಾವು ಹೊರಟಿದೀವಿ, ಅಂದ್ರೆ ಬಸ್ ಆಲ್ರೆಡಿ ಹೊರಡ್ತು. ನಾವ್ ಇವಾಗ ಕರೆಕ್ಟಾಗಿ ಫ್ಯಾಕ್ಟ್ರಿ ಸರ್ಕಲ್ ಇದೀವಿ ನೋಡಿ. ಇವಾಗ ನಾವು ಅಲ್ಲಿ ಹೋಗ್ಬಿಟ್ಟು ಅವ್ರು ಇರ್ಮುಡಿ ತಗೊಂಡಲ್ಲ ಅವ್ರನ್ನ ಕಳ್ಸ್ಕೊಡೋಣ. ಇವಾಗ ನೋಡಿ ನಮ್ಮ ಶ್ರೇಯಸ್ ಹಿಂದೆ ಬರ್ತವನೆ, ನೀ ಬರ್ತೇನೋ?
ಸರಿ, ಬಾಯ್ ಬಾಯ್ ಬಾಯ್.
ಅವ್ನು ಹೊರಡ್ತವನೆ.
ಒಬ್ಬರಲ್ಲ ನೋಡಿ ಯಾ ಆಯ್
ಪೊಲೀಸ್ ಪೊಲೀಸ್ ಏನಾದ್ರು ವಿಡಿಯೋ ನೋಡ್ತಿದ್ರೆ ಬೇಜಾರ್ ಮಾಡ್ಕೋಬೇಡಿ, ಯಾಕಂದ್ರೆ ತ್ರಿಬಲ್ ಹೋಗ್ತಾ ಇದೀವಿ, ಹೆಲ್ಮೆಟ್ ಇಲ್ಲ ಹಾಕೊಂಡಿಲ್ಲ,
ಎಂ ಬೇಕಾರೆ ಯಾ
ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವಾಗ ಹೊರಟಿದೀವಿ. ನಮ್ ಪ್ರಸಿಯಪ್ಪ ಇಲ್ಲೇ ಅಂದ್ರೆ ಮುಂದೆ ಮಾವೇರಿ ಸರ್ಕಲ್ ಇಳ್ಕೊಂತಾರೆ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕು. ಇವಾಗ ನಾವು ಡೈರೆಕ್ಟು ಆ ಹೋಗ್ಬಿಟ್ಟು ಅವ್ರನ್ನ ಕಳ್ಸ್ಕೊಡೋಣ. ನನ್ ತಮ್ಮ ಗಾಡಿ ಓಡಿಸ್ತವನೆ, ಬನ್ರಿ ಹೋಗ್ತಾ ಹೋಗ್ತಾ ಸಿಗೋಣ. ನೋಡಿ ಬೆಳಿಗ್ಗೆ ಆಲ್ಮೋಸ್ಟ್ ಒಂದ್ ಎಂಟೂವರೆ ಆಗಿದೆ. ಎಷ್ಟು ಚಳಿ ಹೊಡಿತೈತೆ ಅಂತಂದ್ರೆ ಮಂಡ್ಯದಲ್ಲಿ ನಿಜ ಗಾಡಿ ಲೋಕಕ್ ಆಗ್ತಾ ಇಲ್ಲ ನನ್ ಕೈಲಿ. ನನ್ ತಮ್ಮನ್ಗೆ ಅದಕ್ಕೆ ಗಾಡಿ ಕೊಟ್ಬಿಟ್ಟು ಓಡ್ಸಪ್ಪ ಅಂತ ಕೈ ಕೊಟ್ಬಿಟ್ಟಿದೀನಿ. ಅವ್ನು ನಡುಕ್ತಿಲ್ಲ, ಹೆಂಗ್ ನಡುಕ್ತವನೆ ಅಲ್ಲಿ ಹಿಂದೆ ಬರ್ಕೊಂಡು ಟೇಕ್ ಕೇರ್. ನೋಡಿ ನಮ್ಮ ಮಂಡ್ಯದವರು ವಿಡಿಯೋ ನೋಡ್ತಿದ್ರೆ ಈ ಸರ್ಕಲ್ ಯಾವ್ದು ಅಂತ ಹಂಗೆ ಒಂದು ಟಕ್ ಅಂತ ಒಂದ್ ಕಮೆಂಟ್ ಹಾಕ್ರಿ.
ರೈಟ್ ತಾನೀಗ.
ಹಾ ಟಕ್ ಅಂತ ಒಂದ್ ಕಮೆಂಟ್ ಹಾಕ್ರಿ. ನೋಡಿ ಹೆಂಗ್ ಕಾಣುತ್ತೆ ಸರ್ಕಲ್, ಯಾವ ಸರ್ಕಲ್ ಅಂತ ಒಂದ್ ಕಮೆಂಟ್ ಹಾಕ್ರಿ. ಇವಾಗ ಬಸ್ಸು ಆಲ್ರೆಡಿ ಮುಂದೆ ಹೊಂಟೋಗ್ಬಿಟ್ಟಿರುತ್ತೆ. ಬನ್ರಿ ನೋಡಿ, ಬನ್ರಿ ಮುಂದೆ ಸಿಗೋಣ. ಈಗ ಬಂದ್ವಿ ಈಗ ನಮ್ಮ ಮಂಡ್ಯದ ಬೈಸ್ ಕಾಲೇಜು. ಬೈಸ್ ಕಾಲೇಜ್ ಅವ್ರು ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ಹಂಗೆ ಒಂದ್ ಕಮೆಂಟ್ ಹಾಕ್ರಪ್ಪ. ನಮ್ಮ ಮಂಡ್ಯದವ್ರು ಯಾರು ನೋಡ್ತಿದ್ರ ಅಂತ ಒಂದೇ ಒಂದ್ ಕಮೆಂಟ್ ಹಾಕ್ರಿ. ತುಂಬಾ ದಿನ ಆಗಿತ್ತು ಮಂಡ್ಯದಲ್ಲಿ ವ್ಲಾಗ್ ಮಾಡಿರ್ಲಿಲ್ಲ ನಾನು. ಅದೆಲ್ಲ ಮಾಮೂಲಿ ಟೂರಿಂಗ್ ವ್ಲಾಗ್ ಆಗಿರೋದ್ರಿಂದ ಇದೊಂದು ಚಿಕ್ಕದಾಗಿ ನಾವು ಅಂದ್ರೆ ಡೈಲಿ ವ್ಲಾಗ್ ತರ ಮಾಡ್ತಿದ್ದೀನಿ ಇದು. ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕ್ರಿ. ಎತ್ಕೊಳ್ಳಿ ಲೈಟು, ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿ. ಬನ್ರಿ ಮುಂದೆ ಸಿಗೋಣ. ಈಗ ಗಾಡಿ ಆಲ್ರೆಡಿ ಬಂದಿರ್ಬೇಕು, ನಮ್ಮ ಸತ್ಯವರೆಲ್ಲ ಬಂದಿರ್ತಾರೆ. ನೋಡಿ ಈ ರೋಡಲ್ಲಿ ಹೋಗ್ಬೇಕು ನಾವ್. ಇಲ್ಲಿ ಕಾಣ್ತಿದ್ಯಲ್ಲ ಗಾಡಿ ಬಂದಿದ್ಯಾ? ಗಾಡಿನ ಬಂದಿಲ್ಲ, ಈ ರೋಡಲ್ಲಿ ಹೋಗ್ಬೇಕು ನಾವು. ಹಂಗೆ ಅಲ್ಲಿ ಹೋಗ್ಬಿಟ್ಟು ಮುಂದೆ ಯೂ ಟರ್ನ್ ಮಾಡ್ಕೊಂಬರೋಣ. ಬನ್ರಿ ಮುಂದೆ ಸಿಗೋಣ.
ಗೈಸ್, ಏನಂತಂದ್ರೆ ನಾವು ಬಂದು ಆಲ್ಮೋಸ್ಟ್ ಅರ್ಧ ಗಂಟೆ ಆಯ್ತು. ಫೋನ್ ಮಾಡಿದ್ಕೆ ಎಲ್ಲಿದ್ದೀರಾ ಅಂತ ಕೇಳಿದ್ರೆ ನಮ್ಮ ಅಮ್ಮವ್ರಿಗೆ ಡಿಪೋದಲ್ಲಿ ಡೀಸೆಲ್ ಹಾಕ್ಸ್ತಾ ಇದೀವಿ ಮತ್ತೆ ಇದ್ ಮಾಡ್ತಾ ಇದೀವಿ ಅಂತಂತವ್ರೆ. ನನಗೆ ತಲೆ ಕೆಟ್ಟೋಗ್ಬಿಡ್ತು ಇವಾಗ. ನಾವ್ ಆಲ್ಮೋಸ್ಟ್ ಅರ್ಧ ಗಂಟೆ ಆಗೈತೆ ಬಂದು ವೆಯ್ಟ್ ಮಾಡ್ಕೊಂಡು, ಎಲ್ಲ ವೆಯ್ಟ್ ಮಾಡಿದ್ರೆ ಫೋನ್ ಹಾಕೋರು ಹಿಂಗ್ ಅಂದ್ಬಿಟ್ರು. ಶಾಕ್ ಅನ್ಕೊಳ್ರಿ. ಇವಾಗ ನಮ್ ತಮ್ದಿರು ಅವ್ನು ನೋಡ್ರೆ ಹೊಟ್ಟೆ ಹಸಿ ಅಂತಾನೆ, ಅಣ್ಣ ಒಬ್ಬ ಬಂದು ಟೀ ಕುಡಿಬೇಕು ಅಂತಾನೆ. ನಡ್ರಪ್ಪ ಹೋಗ್ಬಿಟ್ಟು ಒಂದ್ ಟೀ ಒಂದ್ ಬಿಸ್ಕೆಟ್ ಹಾಕೊಂಡು ಆರಾಮಾಗಿ ಬರೋಣ ಅನ್ಕೊಂಡು ಹೊರಟಿದೀವಿ ಇವಾಗ. ಬಿಟ್ಬಿಟ್ಟು ಹೊಂಟೋಗ್ಬಿಟ್ರು. ನಾ ಒಬ್ನೇ ನಡ್ಕ ಬರ್ತೀನಿ ಹಿಂಗ್ ಮಾತಾಡ್ಕೊಂಡು. ನನ್ನ ಅಣ್ಣ ಬಿಟ್ಟು ಹೋಗ್ತಾರೆ ಮಾತಾಡ್ಕೊ, ಏಯ್ ನಡ್ರಿ ಹೊಂಟೋಗೋಣ ಅನ್ಕೊಂಡು. ಹಾ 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 ಕಲಾವಿದ್ರು ಕಣೋ. ಇವಾಗ ಗಾಡಿ ಬರೋವರೆಗೂ ವೆಯ್ಟ್ ಮಾಡ್ಬಿಟ್ಟು ಸಿಗಮ ಟೀ ಕುಡ್ಕೊಂಬರೋಣ ಫಸ್ಟು.
ಒಂಟಿಗೆ ಸಿಗರೇಟ್ ಸಿಗರೇಟ್ ನೋಡಿ, ನಮ್ಮ ಅಣ್ಣವರು ಆರಾಮಾಗಿ ಟೀ ಕುಡಿತಿದ್ದಾರೆ.
ಬನ್ರಿ ಮುಂದೆ ಸಿಗೋಣ.
ನಮ್ಗೆ ಹೇಳಿ ಅಂದ್ರೆ ಏನು ಹೇಳಲ್ಲ.
ಅವನು ಬಾಟ್ಲಿ ಏನೋ ಇದ್ರ ಜಗ್ಗಿರ್ಕ ನಿಂತವನೆ ಬಾಯ್ ತೊಳ್.
ನೋಡಿ, ಇದೇ ನಮ್ಗೆ ಕಾಫಿ ಟೀ ಎಣ್ಣೆ.
ಇಷ್ಟು ಒಂಬತ್ತು ಗಂಟೆ ಆಗೈತೆ ಟೈಮು. ಬಾಯ್ ಅಲ್ಲುಜ್ಜಿಲ್ಲ, ಮುಖ ತೊಳ್ದಿಲ್ಲ. ನಾವು ಕರೆಕ್ಟಾಗಿ ಆರು ಗಂಟೆಗೆ ಇದು ಮುಖಗೆ ತೊಳ್ಕೊಂಡು, ಅದೇ ನೈಟ್ ಸ್ನಾನ ಮಾಡ್ಕೊಂಡಿರೋ ಕಾರಣ ಮುಖಗೆ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಅವ್ರನ್ನ ಕಳ್ಸ್ಕೊಡ್ಬೇಕು ಅಂತ ಗಾಡಿಗೆ ಆರಾಗಿರ ಎಲ್ಲ ಕಟ್ಟಿ ಏನಾನ ಮಾಡಿದೀವಿ. ಇಲ್ಲಿವರೆಗೂ ಫುಲ್ ಸೋಂಬೇರಿ, ಫುಲ್ ಸೋಂಬೇರಿನೇ. ಹಿಂಗ ಆಗ್ಬಿಟ್ರೆ ಏನ್ ಕತೆ?
ನೈಟ್ ಇವರಿಂದನೇ ನಿದ್ದೆ ಮಾಡಿಲ್ಲ.
ಹೆಂಗ್
ಹನ್ನೊಂದು ಗಂಟೆ ಗಂಟ ಯಾರ ನೈಟ್ ಕ್ರಿಕೆಟ್ ಆಡ್ತಾರ ಹನ್ನೊಂದು ಗಂಟೆ ಗಂಟ ನಮ್ ತರ ನೋಡಿ. ಇಂಥವ್ರು ಇದ್ರೆ ಹಿಂಗೇನೆ, ನಿದ್ದೆನೂ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ. ಇವಾಗ ನೋಡಿ, ಟೀ ಕುಡಿಬೇಕು ಅಂತ ಎರಡ್ ಕಿಲೋಮೀಟರ್ ಬಂದಿದೀವಿ ಇವಾಗ ಅಲ್ಲಿಂದ ಇಲ್ಲಿಗೆ.
ನೋಡಿ, ಈಗ ಕ್ಯಾಮ್ರಾ ವಿಡಿಯೋ ಆನ್ ಆಗೈತೆ ಅಂತ ನೋಡಿ. ನಮ್ಮ ಫ್ರೆಂಡು ಈಗ ಟೀ ಕುಡಿ ಅಂತವನೆ. ಬರೀ ಸುಡ್ಡವು ಎಲ್ಲ ಹೇಳೋದು ಇವರು.
ಏನಿಲ್ಲ, ಬಂದ್ರೆ ಮುಂದೆ ಸಿಗೋಣ. ನೋಡಿ, ಒಂದೂವರೆ ಅವರ್ ಆದ್ಮೇಲೆ ಕರೆಕ್ಟಾಗಿ ಸ್ಪಾಟ್ ಬಂದವ್ರೆ. ಅದೇನೋ ಹೋಗಿ ಡೀಸೆಲು ಜನರಲ್ ಚೆಕಪ್ ಮಾಡ್ಸಿರಂತೆ ಗಾಡಿಗೆ. ಇವಾಗ ನೋಡಿ, ಒಂದು ಸ್ವಿಫ್ಟ್ ಡಿಸೈರು ಮತ್ತೆ ಒಂದು ಗಾಡಿ ಬಸ್ಸು. ನೋಡಿ, ಗಾಡಿಲಿ ಹೋಗೋದು ಇವನೇ ನಮ್ಮ ಪ್ರಜಾ. ಇವನು ಕಾರಲ್ಲಿ ಹೋಗ್ತಾನೆ. ಕಾರಲ್ಲಿ ಎಷ್ಟು ಜನ ಹೋಗ್ತಾರೆ ಮಚ್ಚ? ನಾಲ್ಕು. ನೋಡಿ, ಕಾರಲ್ಲಿ ನಾಲ್ಕು ಜನ.
ನನ್ನೊಬ್ಬ ನಾಲ್ಕು ಐದು
ಹಾ, ಇವನೊಬ್ಬ ಬರ್ತಾನಂತ, ಇವನ ಎತ್ತಾಕೊಂಡು ಹೋಗ್ಬೇಕಂತೆ.
ನಾನೊಬ್ಬ
ಇವಾಗ ಎರಡು ಗಾಡಿ ಹೋಗ್ತೈತೆ. ನಿನ್ನೆ ಬುಲಾರೋ ಅಂತ ಹೇಳ್ದ, ಇವಾಗ ಸ್ವಿಫ್ಟ್ ತಗೋ ಡಿಸೈರ್ ತಂದ್ಬಿಟ್ಟವನೆ.
ಅಲ್ಲಿ ಹೋಗೋ ಅಷ್ಟರಲ್ಲಿ ಇನೋವಾ, ಅಲ್ಲಿ ಹೋಗೋ ಅಷ್ಟರಲ್ಲಿ ಇನೋವಾ ಆಗೋಯ್ತದೆ.
ಹೆಂಗ್ ನೋಡ್ತಾ ನೋಡಿ. ಹಾ, ನಿಮ್ ತಾತ ತಗೊಂಡ್ ಕೊಟ್ಬಿಡ್ತಾನೆ.
ನಮ್ ತಾತ ಓಡ್ಸೋಂಗಾಗ್ಯಾರ, ನಾನೇ ಹೊಂಟೋಗಪ್ಪ.
ಹಾ, ಹೊಸ ಇಲ್ಲ, ನಿಮ್ ತಾತ ಒಂದ್ ಹೊಸ ಗಾಡಿ ಇಸ್ಕೊಬಿಡ್ಲಾ?
ನಮ್ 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 ತಾತಂತ ಹೊಸ ಹೊಸನೇ ಯಾಕೆ ಹೋಯ್ತೀನಿ ಅನ್ಕಂಡು.
ಏನೋ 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 ಅಪ್ಪ, ಇವ್ರ ಕತೆ ಹಿಂಗ ಆಗೈತೆ. ಇವಾಗ ಎರಡು ಗಾಡಿಗಳು ಹೋಗ್ತೈತೆ. ಎಲ್ಲಾ ಶಕ್ತಿಯವ್ರು ಇಳಿದ್ಬಿಟ್ಟು ಇರ್ಮುಡಿ ತರಕ್ ಹೋಗವ್ರೆ. ಬನ್ರಿ, ಏನೈತೆ ಅಂತ ಮುಂದೆ ವಿಡಿಯೋ ನೋಡ್ತೀರಾ. ಗೈಸ್ ನೋಡಿ, ಎಲ್ಲ ನಮ್ಮ ಶಕ್ ಓಂ ಶಕ್ತಿಗೆ ಹೋಯ್ತಿರೋ ಶಕ್ತಿಗಳೆಲ್ಲ ಆಲ್ರೆಡಿ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ ಇರ್ಮುಡಿ ಹೊತ್ಕೊಂಡು. ಈಗ ಡೈರೆಕ್ಟ್ ಇಲ್ಲ ಬಸ್ ಹತ್ರ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡ್ಕೊಂಡು ಹೊರಡ್ತಾರೆ. ಹಾಯ್ ಮಾಡಿ ಎಲ್ರು ವಿಡಿಯೋಗೆ. ಎಲ್ಲ ಖುಷಿ ಖುಷಿಯಾಗಿ ಆರಾಮಾಗಿ ಹೋಗಿ ಬರ್ಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋಣ. ನೋಡಿ, ಅವ್ರು ನಮ್ ಕೆಂಪಮ್ಮ.
ನಾವು ಅವ್ರ ತಾಯಿ, ಅವ್ರ ಅಜ್ಜಿ ನಾನು.
ಹಾ. ಹಾ ಹಾ ವಿಡಿಯೋದಲ್ಲಿ ಕಮೆಂಟ್ ಹಾಕ್ತಾರೆ ಆಮೇಲೆ.
ಚೆನ್ನಾಗಿ ಫೋಟೋ ತೆಗಿಬೇಕು.
ಏನಂತ? ಆ ಏನಂತ ಮಾತಾಡ್ತಾರೆ?
ಸತ್ಯವರ ಬನ್ನಿ ಫೋಟೋ ತೆಗೀರಿ ನನಗೆ ಅಂದ್ರಲ್ಲ, ಈಗ ಮಾತಾಡ್ತಾರೆ.
ಎಲ್ಲ ಬಸ್ ಮುಂದೆ ತೆಗಿತೀನಿ ಎಲ್ರದ್ದು. ಈಗ ಶಕ್ತಿಯವರೆಲ್ಲ ರೆಡಿಯಾಗಿ ನಿಂತಿದ್ದಾರೆ. ಇವಾಗ ದೇವಸ್ ಡೈರೆಕ್ಟ್ ಬಸ್ ಹತ್ರ ಹೋಗಿ ಬಸ್ ಪೂಜೆ ಮಾಡಿ ಹೊರಡ್ತಾರೆ.
ಹಾಂ, ನಾವು ನಾವು ವಿಡಿಯೋ ಮಾಡ್ತೀವಿ.
ಹಾ ಹಾ ನೀವ್ ವಿಡಿಯೋ ಮಾಡ್ತೀರಾ?
ಅವರೇ ನೀವೇ ವಿಡಿಯೋ ಮಾಡಿ ಕಳ್ಸ್ಕೊಡಿ.
ಹಾ ಸರಿ ಸರಿ, ಹಾ ಸರಿ ಸರಿ ಆಯ್ತು, ಬನ್ರಿ ಬಸ್ ಹತ್ರ ಹೋಗಿ ಸಿಗೋಣ.
ಅವ್ರ ಅಜ್ಜಿ ನಾನು. ಹ್ಞೂ.
ಬಿಟ್ರು ಶಕ್ತಿಯವರೆಲ್ಲ ಈ ಥರ ತೇರ್ತ ಹಾಕೊಂಡು ಸ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಇವಾಗ ಎಲ್ಲ ಬಸ್ ಹತ್ರ ಹೊರಟಿದ್ದಾರೆ, ಬನ್ರಿ ಡೈರೆಕ್ಟ್ ಬಸ್ ಹತ್ರ ಹೋಗಿ ಸಿಗೋಣ. ಗೈಸ್ ನೋಡಿ, ಇವಾಗ ನಾವು ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ, ಶಕ್ತಿಯವರೆಲ್ಲ ಹಿಂದೆ ನಡ್ಕೊಂಡ್ ಬರ್ತಿದ್ದಾರೆ. ಬಿಸಿಲು ಮಾತ್ರ ಸರಿಯಾಗಿ ಬೀಳ್ತೈತೆ ಕಣ್ಣಿಗೆ. ನಮ್ಮ ಬಸ್ ಡ್ರೈವರ್ ಅಂದ್ರೆ ಅವ್ನು ಬಸ್ಗೆ ಹೋದ್ರೆ ಬಸ್ ಡ್ರೈವರು, ಇವಾಗ ಕಾರ್ ಡ್ರೈವರ್ ಸದ್ಯಕ್ಕೆ. ಇವಾಗ ಡೈರೆಕ್ಟ್ ಬಸ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಈ ತರ ಪ್ರೊಸೀಜರ್ ಏನು ಅಂತ ನನ್ಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಹೋದಾಗ ಏನು ಅಂತಂದ್ರೆ ಈ ತರ ತೇರ್ ತಗೊಳ್ಕೊಂಡು ಕರ್ಕೊಂಡು ಹೋಗೋದಂದ್ರೆ ನಮ್ಗೆಲ್ಲ ಇರ್ಲಿಲ್ಲ. ಅಂದ್ರೆ ಇದರಲ್ಲಿ ಅವ್ರು ನಡ್ಕೊಂಡ್ ಬರ್ಬೇಕಾದ್ರೆ ತೇರ್ತ ಹಾಕೊಂಡು ಕರ್ಕೊಂಬರ್ತಾರೆ, ನಮ್ಗದು ಸತ್ವಾಗ್ಲೂ ಗೊತ್ತಿಲ್ಲ.
ನಮ್ಮ ಅಣ್ಣ ಪ್ರಜ್ವಲ್ ಗಾಡಿ ಹೊಡಿಯೋದ್ ನೋಡ್ಬಿಟ್ಟು ಸಕ್ತಿನೇ ಬಂದ್ಬಿಡ್ಬೇಕು
ಹಾ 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 ಏನೋ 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 ಇವ್ರದ್ದು. ಇವಾಗ ನೋಡಿ ಎಲ್ಲ ಶಕ್ತಿಯವರು ಹಿಂದೆ ನಡ್ಕೊಂಡ್ ಬರ್ತಾವ್ರೆ, ಮುಂದೆ ಅಲ್ಲೇ ರೋಡಲ್ಲಿ ಗಾಡಿ ನಿಲ್ಸಿರೋದು. ಇವಾಗ ಡೈರೆಕ್ಟ್ ಬಸ್ ಹತ್ರ ಹೋಗ್ಬಿಟ್ಟು ಅವರು ಪೂಜೆ ಗೀಜೆ ಮಾಡ್ಕೊಂಡು ಹೊರಡ್ತಾರೆ. ಆರಾಮಾಗಿ ಹೋಗಿ ಬರ್ಲಿ, ನಾವು ದೇವ್ರ ಹತ್ರ ಕೇಳ್ಕೊಳ್ಳೋದು. ಬನ್ರಿ ಮುಂದೆ ಸಿಗೋಣ. ನೋಡಿ ರೋಡ್ ಹತ್ರ ಬಂದ್ರು ಎಲ್ಲ ಶಕ್ತಿಯವ್ರು ಬಂದು ಇವಾಗ ಫುಲ್ ರೌಂಡ್ ಹೊಡಿತಾರೆ ಇವಾಗ. ಅಂದ್ರೆ ಇರ್ಮುಡಿ ಎತ್ಕೊಂಡು ಓಂ ಶಕ್ತಿ ದೇವ್ರನ್ನ ಹೆಸರು ಹೇಳ್ಕೊಂಡು ಇವಾಗ ಇದ್ ಮಾಡ್ತಾರೆ ನೋಡಿ. ಏ ಬಸ್ಗೆಲ್ಲ ಪೂಜೆ ಮಾಡಾಯ್ತು ಎಲ್ಲ, ಇವಾಗ ಬಸ್ ಹತ್ತಿದ್ದಾರೆ. ಇಲ್ಲಿಂದ ಡೈರೆಕ್ಟ್ ಅವರು ಕೆಂಗಲ್ ಹನುಮಂತರಾಯಂಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬಿಡ್ತಾರೆ. ಎಲ್ಲರೂ ಹತ್ತಿದ್ದಾರೆ ನೋಡಿ. ಕಾರ್ಗೂ ಹಾರ ತಂದು ಹಾಕಿ ಪೂಜೆ ಮಾಡಾಯ್ತು, ಇವಾಗ ಅವರೆಲ್ಲ ಹೊರಡ್ತಾರೆ. ಬನ್ರಿ ಮೊದಲು ಸಿಗೋಣ. ನೋಡಿ ಹೊರಟ್ರಿ ಇವಾಗ, ಹೊರಡ್ರಿ ಹೊರಡ್ರಿ ಹೊರಡ್ರಿ. ಬಾಯ್ ಬಾಯ್, ಹುಷಾರಾಗಿ ಹೋಗ್ ಬನ್ನಿ, ಬಾಯ್ ಬಾಯ್ ಬಾಯ್, ಹುಷಾರ್.
ನನ್ನ ಬೇಡ.
ಆ ಅವ್ರದೊಂದು ಇದು ಅಂತಂದ್ರೆ ಇವ್ರಿಗೊಂದು. ಅಯ್ಯ ಶಿವನೇ ತಾಯಿಗೆ. ಗೈಸ್ ನೋಡಿ, ಇವಾಗ ಆಲ್ಮೋಸ್ಟ್ ಹೊಲ್ಟ್ರು ನೋಡಿ. ನಮ್ಮ ಕಾರು ನಮ್ಮ ಕಾರು ಮತ್ತೆ ಬಸ್ ಮುಂದೆ ಹೋಗ್ತೈತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡ್ರಿ. ಇನ್ನು ಮುಂದೆ ಒಳ್ಳೊಳ್ಳೆ ಬ್ಲಾಗ್ಗಳು ಬರುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.